ಹಾಯ್, ನಮಸ್ತೆ, ಹೇಗಿದ್ದೀರಾ? ನಾನು ನಿಮ್ಮ ಆ್ಯಸ್ ಯೂಶುವಲ್ ಬಿಂದು. ಇವತ್ತು ಬಂದುಬಿಟ್ಟು ಹಬ್ಬದ ದಿನ, ಅಂದರೆ ದಸರಾ ಹಬ್ಬ, ನವಮಿ ದಿನ ಆಗಿರುತ್ತೆ ಇದು. ಸೊ ಇವತ್ತು ನಾವೆಲ್ಲರೂ ಶೃಂಗೇರಿಗೆ ಹೊರಟಿದ್ದೀವಿ ಅಂತ ನಾನು ಆಲ್ರೆಡಿ ಲಾಸ್ಟ್ ಬ್ಲಾಗಲ್ಲಿ ನಿಮಗೆ ನಾನು ಹೇಳಿದ್ದೆ. ಸೊ ಇವತ್ತು ಅದೇ ರೀತಿ ನಾವು ಬೇಗ ಬೇಗ ಮನೆ ಪೂಜೆ ವಿತಿನ್ ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟರೊಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕಾರ್ಗೆ ಈ ಪೂಜೆ ಮಾಡ್ಕೊಂಡ್ಬಿಟ್ಟು, ನಾನು ಇವತ್ತು ಹೊಸನಗರದಲ್ಲಿರೋದ್ರಿಂದ ಹೊಸನಗರದಿಂದ ನಾವು ಹೊರಡ್ತಾ ಇರೋದು ಶಿವಮೊಗ್ಗ ಸಾರಿ ಶೃಂಗೇರಿಗೆ. ಸೊ ಶೃಂಗೇರಿಗೆ ಹೊರಡೋಷ್ಟ್ರೊಳಗಡೆ ನಾವು ಒಂದು ಏಯ್ಟ್ ಏಯ್ಟ್ ತರ್ಟಿ ಹನೇ ಆಗೋಯ್ತು ಅಂತ ಅನ್ಬೋದು. ಸೊ ನಮ್ಮ ಮಕ್ಕಳೆಲ್ಲ ಆಲ್ರೆಡಿ ಬೇಗ ಬೇಗ ರೆಡಿ ಆಗಿಬಿಟ್ಟು ಅವರು, ನಮ್ಮದು ಪ್ಲ್ಯಾನ್ ಇದ್ದಿದ್ದು ಕೂಡ ಅದೇ, ಬೆಳಗ್ಗೆ ಎದ್ದು ಆರಾಮಾಗಿ ಹಬ್ಬ ಮುಗಿಸ್ಕೊಂಡು ಹೊರಡೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಅಷ್ಟೊಂದು ನಾವು ಹರಿಬರಿ ಮಾಡ್ಕೊಂಡಲೆ ಆರಾಮಾಗಿ ಹೊರಟ್ವಿ ಅಂತಲೇ ಹೇಳ್ಬೋದು.
ಹೊಡೆದೋಯ್ತಲ್ಲ.
ನಮ್ಮ ಪೂಜೆ ಎಲ್ಲ ಮುಗಿಯೋಷ್ಟ್ರೊಳಗೆ ನಮಗೊಂದು ಏಯ್ಟ್ ತರ್ಟಿ ಆಗೋಯ್ತು. ಸೊ ಅಷ್ಟು ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ರೆಡಿ ಅವಿಷ.
ಸೊ ನೋಡಿ ಹೊರಟ್ವಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು. ಸೊ ಆನ್ the way ನಮ್ಮ ಮಧ್ಯೆ ಮಧ್ಯೆ ಸಿಗುವಂಥ ನದಿಗಳಾಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಮಕ್ಕಳ ಸ್ಟೋರಿ, ಅದ್ರ ಜೊತೆಗೆ ಅಮ್ಮ ಅದೇನು, ಅಮ್ಮ ಇದೇನು, ಅಕ್ಕ ಬಿಂದಕ್ಕ ಅದೇನು ಇದೇನು ಅಂತ ಹೇಳ್ಕೊಂಡು ಹೊರಟ್ವಿ. ಅದ್ರ ಜೊತೆಗೆ ಸ್ವಲ್ಪ ಚಳಿ, ಅದ್ರ ಜೊತೆಗೆ ಎಳೆ ಬಿಸಿಲು, ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ನಾನು ಆ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಈ ರೀತಿ ರೆಡಿಯಾಗಿದ್ದೆ. ನಾನು ಸ್ವಲ್ಪ ನೋಸ್ ರಿಂಗ್ ಚೇಂಜ್ ಮಾಡಿರೋದ್ರಿಂದ ಸ್ವಲ್ಪ ನನಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಫೀಲ್ ಆಗ್ತಾಯಿತ್ತು. ಸೊ
ಅಲ್ಲಿ ಆರಾಮಾಗಿ ಸೈಡಲ್ಲೇ ಜಾಗ ಆಗುತ್ತೆ ಅವ್ರಿಬ್ರು.
ಸೊ ಅಲ್ಲಿಂದ ನಾವು ತೀರ್ಥಹಳ್ಳಿಗೆ ಬರೋ ಅಷ್ಟರೊಳಗಡೆ ನಮ್ಮ ಹೊಟ್ಟೆ ಆಲ್ರೆಡಿ ಕೇಳ್ತಾ ಇತ್ತು, ಏನಾದರೂ ಬೇಕು ಹೊಟ್ಟೆಗೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾವಲ್ಲೇ ಬ್ರೇಕ್ಫಾಸ್ಟ್ಗೆ ಅಂತ ತೀರ್ಥಹಳ್ಳಿಲೇ ಕಾಮತ್ ಹೋಟೆಲಲ್ಲಿ ನಿಲ್ಲಿಸ್ಕೊಂಡ್ವಿ. ಸೊ ಅಲ್ಲಿ ಬಿಟ್ಟರೆ ಆಪ್ಷನ್ ಬೇರೆ ಇನ್ನೇನೂ ಇಲ್ಲ ನನಗೆ ಗೊತ್ತಿರೋ ರೀತಿ. ಸೊ ಹಾಗಾಗಿ ಅಲ್ಲೇ ಕಾಮತ್ತಲ್ಲೇ ಮಕ್ಳಿಗೆ ಏನೇನು ಬೇಕೋ ಎಲ್ಲ ತಿನ್ನಿಸ್ಕೊಂಡು ನಾವು ಕೂಡ ತಿನ್ಕೊಂಡು ಅಲ್ಲಿಂದ ನಾವು ಮತ್ತೆ ನಮ್ಮ ಶೃಂಗೇರಿ ಕಡೆ ಪಯಣನ ಬೆಳೆಸಿದ್ವಿ ಅಂತಲೇ ಹೇಳ್ಬೋದು.
ಅವ್ರು ಸಿಂಗಲ್ ಒಡೆ ಹೇಳಿದ್ದ
ಸೊ ಆಯ್ತಲ್ಲ, ತಿಂಡಿ ಆದಮೇಲೆ ನಮ್ಮ ಮಕ್ಕಳು ಒಂದು ರೌಂಡ್ ನಿದ್ದೆ ಮಾಡಬೇಕಲ್ವಾ. ಸೊ ಅವರು ಕೂಡ ಎಲ್ಲರೂ ಆಲ್ರೆಡಿ ಫ್ಲಾಟ್ ಆಗಿದ್ರು.
ಫ್ಲಾಟು ಅವಿಷ ಎಲ್ಲ ಫ್ಲಾಟು.
ಸೊ ನೋಡಿ ಬಂದೇ ಬಿಡ್ತು ನಮ್ಮ ಶೃಂಗೇರಿ. ತುಂಗಾ ನದಿ ಬಂತು ಅಂತ ಅಂದಮೇಲೆ ಶೃಂಗೇರಿ ಬಂತು ಅಂತಲೇ ಅರ್ಥ. ಸೊ ನವಮಿ ಆಗಿದ್ದ
ಚೆನ್ನಾಗಿ ನೋಡ್ಕೋತೀನಿ.
ಹಾ,
ಕಾರಣ ಅಷ್ಟೊಂದು ಏನು ರಶ್ ಕೂಡ ಇರಲಿಲ್ಲ. ಆಮೇಲೆ ನಮಗೆ ಸ್ವಲ್ಪ ಲೆವೆನ್ ತರ್ಟಿ ಟೈಮ್ ಅಲ್ವಾ, ಸೊ ಒಂದು ಆ ಮಿಡಲ್ ಟೈಮಲ್ಲಿ ಅಷ್ಟು ಜನ ಇಲ್ಲದೆ ಇರೋ ಕಾರಣ ನಮಗೆ ಈಸಿಯಾಗಿ ದರ್ಶನ ಸಿಕ್ತು. ಎಸ್ಪೆಷಲಿ ನನಗೆ ಒಂದು ಐದು ನಿಮಿಷನಾದರೂ ನಿಂತ್ಕೊಂಡು ನೋಡ್ಲಿಕ್ಕೆ ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ನಾವು ಅಷ್ಟನ್ನೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು, ಅದಕ್ಕಿಂತ ಟೈಮ್ ಜಾಸ್ತಿ ಕೊಡಲ್ಲ, ಪೊಲೀಸ್ಗಳು ಸೆಕ್ಯೂರಿಟಿಗಳು ಕಳಿಸ್ತಾ ಇರ್ತಾರೆ. ಸೊ ಅಷ್ಟು ಚೆನ್ನಾಗಿ ದರ್ಶನ ಮಾಡಿಕೊಂಡು, ಬಟ್ ಅಲಂಕಾರ ಕೂಡ ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದರು. ಈ ಸರಿ ಬ್ಯಾಂಗಲಲ್ಲಿ ಡೆಕೋರೇಷನ್ ಮಾಡಿದರು, ಔಟ್ಸೈಡ್ ದೇವಸ್ಥಾನದ ಟೆಂಪಲ್ ಗರ್ಭಗುಡಿ ಸುತ್ತ ಬ್ಯಾಂಗಲಲ್ಲಿ ಮಾಡಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಳದಿ, ಹಸಿರು, ಕೆಂಪು ಈ ಥರ ಕಲರ್ಸ್ನ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ ವೀಡಿಯೋಸ್ ಆ್ಯಸ್ ಯೂಶುವಲ್ ತಗೊಳ್ಳೋ ಹಾಗಿಲ್ಲ ಅಂತ ನಿಮಗೆಲ್ಲರಿಗೂ ಗೊತ್ತಿರೋದ್ರಿಂದ ಫೋಟೋ ಕೂಡ ನಾವು ತಗೊಳ್ಳಿಲ್ಲ. ಸೊ ಅಲ್ಲಿ ಸೊ ಅಲ್ಲಿ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದರೆ ಹೊರಗಡೆ ನಮಗೆ ಸ್ಕ್ರೀನ್ ಫೆಸಿಲಿಟಿ ಕೂಡ ಮಾಡಿಕೊಟ್ಟಿದ್ರು. ಕೂತ್ಕೊಂಡು ಆರಾಮಾಗಿ ನೆರಳಿದ್ದ ಕಾರಣ ನಾವು ಆರಾಮಾಗಿ ಸ್ವಲ್ಪ ಹೊತ್ತು ದೇವಿ ದರ್ಶನ ಹೊರಗಡೆಯಿಂದನೂ ಕೂಡ ಮಾಡ್ಕೊಳ್ಳೋ ಫೆಸಿಲಿಟೀಸ್ ಇತ್ತು. ಸೊ ಅದೊಂದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಯಾಕೆಂದರೆ ರಶ್ ಅಲ್ವಾ, ಒಳಗಡೆ ಅಷ್ಟು ನಿಮಗೆ ನೋಡ್ಲಿಕ್ಕೆ ಆಗಲ್ಲ ಅಂದರೂ ಕೂಡ ಹೊರಗಡೆ ನೀವು ಆರಾಮಾಗಿ ಕುತ್ಕೊಂಡು ನೋಡ್ಕೋಬೋದಿತ್ತು. ಸೊ ಅದಾದಮೇಲೆ ನಾವು ಆ ದೇವಸ್ಥಾನದ ಏನು ಶಾರದಾಂಬ ದೇವಸ್ಥಾನ ಹಿಂದೆ ವಿಘ್ನೇಶ್ವರ ದೇವಸ್ಥಾನ ಇದೆ, ಮತ್ತು ಅದೇ ಥರ ಶಿವನ ದೇವಸ್ಥಾನ ಇರೋದ್ರಿಂದ ಅದನ್ನು ನೋಡಿಕೊಂಡು ನಾವು ಹಾಗೆ ಪ್ರಸಾದಕ್ಕೆ ಅಂತಲೇ ನಾವು ಹೋದ್ವಿ. ದರ್ಶನ ಮುಗಿಸ್ಕೊಂಡು ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಬಂದು ನಾವು ಫೋಟೋ ಸ್ವಲ್ಪ ಫೋಟೋಸ್ನ ತಗೊಂಡ್ಬಿಟ್ಟು ನಾವು ಅಲ್ಲಿಂದ ಹೊರಟಿದ್ದು. ನಾವು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ಪ್ರಸಾದಕ್ಕೂ ಕೂಡ ನಮಗೇನು ಅಷ್ಟೊಂದು ರಶ್ ಇರಲಿಲ್ಲ, ನಾವು ಎಲ್ಲೂ ಕೂಡ ವೆಯ್ಟ್ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಫ್ರೀಯಾಗಿ ಈ ಸರಿ ನಮಗೆ ದರ್ಶನ ಆಯಿತು, ಆರಾಮಾಗಿ ಹೋಗಿ ಬಂದ್ವಿ. ಸೊ ಪ್ರಸಾದಕ್ಕೆ ನಮ್ಮ ಪ್ರಸಾದಕ್ಕೆ ಜಾಂಗೀರು, ಅನ್ನ ಸಾಂಬಾರು, ಪಾಯಸ, ಪಲ್ಯ, ಉಪ್ಪಿನಕಾಯಿ ಈ ಥರ ಇತ್ತು. ಬಟ್ ತುಂಬ ಚೆನ್ನಾಗೂ ಕೂಡ ಇತ್ತು. ನಮ್ಮ ಮಕ್ಕಳು ಏನಕ್ಕೆ ಅಂತಂದರೆ ಮನೇಲಿರುವಾಗ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಆದರೆ ಈ ಥರ ದೇವಸ್ಥಾನಗಳಿಗೆ ಹೋದರೆ ಊಟ ಮಾಡ್ತಾರೆ. ಅಂದರೆ ನಮಗೆ ಹೇಳಿಸ್ಕೊಳ್ಳಲ್ಲ, ಅಷ್ಟು ಮನೇಲಿ ಫೋರ್ಸ್ ಮಾಡಿ ತಿನ್ನಿಸೋ ಅಷ್ಟೇನು ಇರೋದಿಲ್ಲ, ಅವಶ್ಯಕತೆ ಇರಲ್ಲ, ಅವರೇ ತಿನ್ಕೊಂಡ್ಬಿಡ್ತಾರೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋ ಅಷ್ಟರೊಳಗಡೆ ನಮಗೆ ಅಲ್ಲಿ ಆಯುಧ ಪೂಜೆಗಳು ಮತ್ತು ಅಶ್ವ ಪೂಜೆಗಳು ಎಲ್ಲ ನಡೀತಾ ಇತ್ತು. ಸೊ ಆ ಗುರುಗಳನ್ನ ಕೂಡ ನೋಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಅಷ್ಟೇ ರಶ್ಶು ಕೂಡ ಇತ್ತು. ನಾವು ಅದೇ ಅನ್ಕೊತಾ ಇದ್ವಿ, ನಾವು ಬೆಳಗ್ಗೆ ಬೇಗ ಬಂದು ಒಳ್ಳೆ ಕೆಲಸ ಮಾಡಿದ್ವಿ, ಇಲ್ಲ ಅಂದರೆ ಈ ರಶಲ್ಲಿ ನಿಂತ್ಕೊಂಡು ಹೋಗ್ಲಿಕ್ಕೆ ನಮಗೆ ಅಷ್ಟು ಫ್ರೀಯಾಗಿ ನೋಡ್ಲಿಕ್ಕೆ ದರ್ಶನ ಆಗ್ತಾ ಇರಲಿಲ್ಲ ಅಂತ ಅಂದ್ಕೊಂಡ್ವಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಎಷ್ಟು ಲೈನ್ ಇದೆ ಅಂತ ಹೇಳ್ಬಿಟ್ಟು. ಆ ಲೈನೆಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗಡೆ ಕಡಿಮೆ ಅಂದರೆ ನಮಗೊಂದು ಟೂ ಅವರ್ಸ್ ಕೂಡ ಬೇಕಿತ್ತು. ಆ ದೇವಸ್ಥಾನದ ಟಿಲ್ ಗೋಪುರದಿಂದ ಆಚೆ ಹೋಗಿತ್ತು ಲೈನು. ಸೊ ನಾವೇ ಲಕ್ಕಿ ಅಂತ ಹೇಳ್ಬೋದು, ಬೇಗ ಹೋಗಿದ್ದಕ್ಕೆ ನಮಗೊಂದು ಅಡ್ವಾಂಟೇಜ್.
ಸ್ವಾಮಿಯರಿದ್ದಾರೆ, ಗುರುಗಳಿದ್ದಾರೆ, ಗುರುಗಳಿದ್ದಾರೆ, ತೆಗಿರಿ ಬೇಕಾದ್ರೆ. ಗುರುಗಳು ಅವ್ರೆ, ಅವ್ರು ಕಾಣ್ತದಾರ ನೋಡಿ, ಛತ್ರಿ ಹಿಡ್ಕಂದಾರ.
ಅಲ್ಲಿಂದ ನಮ್ಮ ಮಕ್ಳುಗಳಿಗೆ ಸ್ವಲ್ಪ ಖುಷಿ ಪಡಿಸ್ಬೇಕಲ್ವ, ಸೊ ಹಾಗಾಗಿ ನದಿ ಹತ್ರ ಕರ್ಕೊಂಡು ಹೋದ್ವಿ. ಅಲ್ಲಿ ಫಿಶ್ಗಳು ನೋಡ್ಕೊತ ಅಲ್ಲಿ ಅಷ್ಟು ದೊಡ್ಡದಿದೆ ಇಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ನೋಡಿಕೊಂಡು ಬಂದರು ನಮ್ಮ ಮಕ್ಕಳು.
ಇಲ್ಲಿ ಗೊಂಬೆ ಅಚ್ಚು. ಹಾ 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 ಅಲ್ಲಿ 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 ಅಲ್ಲಿ.
ಅಷ್ಟೊತ್ತು ಆಡಿಸಿದ್ರು ನಮ್ಮ ಮಕ್ಳಿಗೆ ಸಮಾಧಾನ ಇಲ್ಲ, ಇನ್ನೂ ಆಟ ಆಡಬೇಕು ಅಂತ ಹೇಳ್ತಾ ಇದ್ರು. ಬರೋಕ್ಕೆ ಕೂಡ ಇಷ್ಟ ಇರಲಿಲ್ಲ, ಫೋರ್ಸ್ಫುಲ್ ಮಾಡಿ ಕರ್ಕೊಂಡು ಬಂದಿದ್ದಾಯಿತು. ನನ್ನ ಕಾ ಅದರಲ್ಲಿ ಅದ್ರಲ್ಲಿ ನನ್ನ ಕಾಲಿಗೆ ಫಿಶ್ ಸಿಕ್ತು, ಬ್ಲ್ಯಾಕ್ ಕಲರ್ ಫಿಶ್ ಸಿಕ್ತು ಅಂತೆಲ್ಲ ಸುಮ್ಮನೆ ಕತೆಗಳನ್ನ ಹೇಳ್ಕೊಂಡು ಬಂದರು. ನಾವು ಕೇಳಬೇಕಲ್ವ, ಹೌದು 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 ಅಂದ್ಕೊಂಡು ಬಂದಿದ್ದಾಯಿತು. ಸೊ ಅಲ್ಲಿ ಮುಗಿಸ್ಕೊಂಡು ಹೊರಗೆ ಬರ್ತಾ ಇರುವಾಗೆ ಅವ್ರ ಕಣ್ಣಿಗೆ ಆನೆ ಮತ್ತು ಹಸುಗಳು ಕುದುರೆಗಳು ಕಾಣಿಸೋದ್ರಿಂದ ಸೊ ಅಲ್ಲಿಗೆ ಹೋಗ್ಬೇಕಂತ ಡಿಮ್ಯಾಂಡ್ ಮಾಡಿದರು.
ಕೊಡಲ್ಲ, ಭಯ ಇಲ್ವಲ್ಲೋ? ಅಚ್ಚು ಅಚ್ಚು ಅಚ್ಚು.
ಅಲ್ಲೇ ಒಂದು ಅಂದರೆ ದೇವಸ್ಥಾನದ ಆವರಣದಲ್ಲೇ ಒಂದು ಮ್ಯೂಸಿಯಂ ಕೂಡ ಮಾಡಿದರು. ಶೃಂಗೇರಿ ಹೇಗೆ ಪ್ರತಿಷ್ಠಾಪನೆ ಆಯಿತು, ಯಾರು ಮಾಡಿದರು, ಆಮೇಲೆ ಯಾವ ನದಿ ಪಕ್ಕ ಆಯಿತು, ಹೇಗಾಯಿತು, ಅದ್ರದ್ದು ಡಿಟೈಲ್ ಹಿಸ್ಟ್ರಿ ಎಲ್ಲ ಒಂದು ಶೋಕೇಸ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಅದ್ರದ್ದು ಕೂಡ ಅದೇ ಥರ ಗೊಂಬೆ ಅಲಂಕಾರ ಕೂಡ ಮಾಡಿದರು, ಗೊಂಬೆ ಕೂಡ ಇಟ್ಟಿದ್ರು ಅಂತಲೇ ಹೇಳ್ಬೋದು, ದಸರಾ ಗೊಂಬೆಗಳನ್ನ. ಸೊ ತುಂಬ ಚೆನ್ನಾಗಿ ಕೂಡ ಇತ್ತು. ಅದ್ರ ಜೊತೆಗೆ ರಾಮ ಮತ್ತು ಶಿವನ ಹೆಸರನ್ನ ಒಂದು ನಾವು ನೂರು ಸಾರಿ ನೂರ ಒಂದು ಸಾರಿ ಬರೆಯೋ ಥರ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ರು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಅಲ್ಲಿ ಹೋಗಿ ಬರೆಯೋ ರೀತಿ ಒಂದು ವ್ಯವಸ್ಥೆ ಕೂಡ ಮಾಡಿದರು. ಸೊ ಅದಕ್ಕೆ ಮಕ್ಳುಗಳೆಲ್ಲ ಕೂಡ ಅದನ್ನು ಪಾರ್ಟಿಸಿಪೇಟ್ ಮಾಡಿದರು. ಆಮೇಲೆ ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂದ ಬರೆದ್ರು ಅಂತಲೇ ಹೇಳ್ಬೋದು. ಸೊ ಮಕ್ಕಳು ಈ ಥರ ಎಲ್ಲ ಬರೀದಕ್ಕೆ ಬರೆಯೋದಕ್ಕೆ ಖುಷಿ ಆಗತ್ತೆ. ಬಟ್ ನಾನು ಬರೀಲಿಲ್ಲ, ನನ್ನ ಮಗ ಬರ್ದ. ಅದನ್ನು ನೋಡಿ ನನಗೆ ಖುಷಿ ಆಯಿತು, ಯಾಕೆಂದರೆ ಅವನು ಸೆಲ್ಫಾಗಿ ಇಸ್ಕೊಂಡು ಬರ್ದ ಅಲ್ವಾ. ಸೊ ಹಾಗಾಗಿ ಅದಾದಮೇಲೆ ನಾವು ಅದರ ಪಕ್ಕದಲ್ಲೇ ಅಂದರೆ ಅಲ್ಲಿಂದ ವಿತಿನ್ ಒಂದು ಫೈವ್ ಕಿಲೋಮೀಟರ್ಸಲ್ಲೇ ವಿದ್ಯಾಶಂಕರ ಅಂತ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದು ಕೂಡ, ಅಷ್ಟು ಹೈಜೀನ್ ಆಗಿದೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ಜೊತೆಗೆ ಶೃಂಗೇರಿಲೇ ಮಕ್ಕಳಿಗೆ ಸ್ವಲ್ಪ ಟಾಯ್ಸ್ ಗೊತ್ತಲ್ಲ, ಕರ್ಕೊಂಡು ಹೋದ್ಮೇಲೆ ನಮಗೆ ಒಂಥರ ಟ್ಯಾಕ್ಸ್ ಅದನ್ನು ಅದನ್ನು ಕೊಡಿಸ್ಬಿಟ್ಟು ಸೊ ಬಂದ್ವಿ. ಸೊ ಅದೇ ಹೇಳಿದ್ನಲ್ಲ ನಾನು, ವಿದ್ಯಾಶಂಕರ ಅಂತ ಹೇಳ್ಬಿಟ್ಟು ಇದೆ ನೋಡಿ, ಅದು ತುಂಬ ಚೆನ್ನಾಗಿದೆ. ನಮಗೆ ಆ್ಯಕ್ಚುಲಿ ಇಷ್ಟು ಸರಿ ಬಂದಾಗ ನಾವು ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಬಂದಿದ್ದು. ಎಷ್ಟು ನೀಟ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ. ಮತ್ತು ಸ್ಟೆಪ್ಸ್ ಕೂಡ ವ್ಯವಸ್ಥೆ ಇದೆ ಮತ್ತು ಎಸ್ಕಲೇಟರ್ ವ್ಯವಸ್ಥೆ ಕೂಡ ಇದೆ. ಅಂದರೆ ವಯಸ್ಸಾಗಿರೋರ್ಗೆ ಯಾವುದೇ ಥರ ತೊಂದರೆಗಳಾಗೋದಿಲ್ಲ. ಮತ್ತು ನಮಗೆ ಆ ವಯಸ್ಸಾದವ್ರಿಗೆ ಹತ್ಲಿಕ್ಕೆ ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ, ಆ ಥರ ರಿಸ್ಕ್ ಆಗಬಾರ್ದು ಅನ್ನೋದು ಕಾರಣಕ್ಕೋಸ್ಕರ ಪ್ರತಿಯೊಂದು ಎಸ್ಕಲೇಟರ್ ಹತ್ರನೂ ಸೆಕ್ಯೂರಿಟಿಗಳನ್ನ ಅರೇಂಜ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಮೇಲೆ ಫುಲ್ I point view ಪಾಯಿಂಟಲ್ಲಿ ಆಗಿರಬಹುದು, ಅಲ್ಲಿ ಕೂಡ ಸೆಕ್ಯೂರಿಟಿ ವ್ಯವಸ್ಥೆನೂ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಖುಷಿ ಆಗುತ್ತೆ. ಆಮೇಲೆ ಅಲ್ಲಿಂದ ನೋಡಿದ್ರೆ ಇಡೀ ಒಂದು ಶೃಂಗೇರಿಯ ಒಂದು ವ್ಯೂವೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಜಿಟಿ ಜಿಟಿ ಮಳೆ ಕೂಡ ಇದ್ದಿದ್ದರಿಂದ ಅದ್ರ ಜೊತೆ ಲೈಟಾಗೆ ಬಿಸಿಲು, ಅದೇ ಟೈಮಲ್ಲಿ ನಮಗೆ ಕಾಮನ ಬಿಲ್ಲು ಕೂಡ ಬಂದಿತ್ತು.
ಓ ಬ್ಯಾಟ್ರಿ.
ಆ್ಯಸ್ ಯೂಶುವಲ್ ಮಳೆ ಮತ್ತು ಬಿಸಿಲು ಇರುವಾಗ ಕಾಮನ್ ಬಿಲ್ ಬಂದೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಅದರ ಕೆಳಗೆ ಬಂದರೆ ನಮಗೊಂದು ಪುಟಾಣಿ ಕ್ಯಾಂಟೀನ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ನಾರ್ಮಲ್ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಅಲ್ಲಿ ಸ್ವಲ್ಪ ಹೋಗಿ ಹಂಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ಗಳನ್ನ ತಿನ್ಕೊಂಡು ಕಾಫಿ ಟೀ ಕುಡ್ಕೊಂಡು ನಾವು ಮತ್ತೆ ಹೊರಟ್ವಿ, ನಮ್ಮದು ಮನೆ ಕಡೆಗೆ ಹೊರಟ್ವಿ. ಆನ್ the way
ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹಾಂ, ಓಕೆ, thank you. Oh sorry, video ಆಗ್ತಾ ಇದೆ.
ಇಲ್ಲಿಂದ ಹೊರಟಿದ್ದು ನಾವು ಶ್ರೀ ಹರಿಪುರ ಮಠ ಅಂತ ಹೇಳ್ಬಿಟ್ಟು ನಿಯರ್ ಶೃಂಗೇರಿನೇ ಇದೆ. ಸೊ ಅಲ್ಲಿಗೆ ಹೋಗಿದ್ವಿ. ದೇವಸ್ಥಾನ ಫಸ್ಟು ನೋಡಿದಾಗ ಚಿಕ್ಕ ದೇವಸ್ಥಾನ ಅನ್ನೋ ಅಂತ ಅಂದ್ಕೊಂಡ್ವಿ. ಬಟ್ ಒಳಗೆ ಹೋಗ್ತಾ ಹೋಗ್ತಾ ಎಷ್ಟು ದೊಡ್ಡದಾಗಿದೆ ಅಂತ ಅಂದರೆ ಅಷ್ಟು ಸ್ಪೇಷಿಯಸ್ ಆಗಿದೆ. ಮತ್ತು ದೇವಸ್ಥಾನ ಕೂಡ ಅಷ್ಟೇ. ಸ್ಟಾರ್ಟಿಂಗು ನಮ್ಗೆ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂಯಿಂದ ನಮಗೆ ದೇವಸ್ಥಾನ ಸ್ಟಾರ್ಟ್ ಆಗೋದು. ಅಲ್ಲೇ ಅದ್ರದ್ದು ಕೆತ್ತನೆಗಳಾಗಿರ್ಬೋದು, ವಾಹ್, ತುಂಬ ಚೆನ್ನಾಗಿದೆ. ದೇವಸ್ಥಾನ ನೋಡೋಕ್ಕೆ ಖುಷಿ ಆಗತ್ತೆ. ಅಲ್ಲೂ ಸೇಮ್ ತುಂಗಾ ನದಿನೇ ಹರಿಯೋದು ಅಲ್ಲೂ ಕೂಡ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಶೃಂಗೇರಿಗೆ ಹೋಗಿದ್ರೆ ಶ್ರೀ ಹರಿಪುರ ಹರಿಹರಪುರ ಮಠಕ್ಕೆ ಹೋಗೋದು ಮಾತ್ರ ಮರಿಬೇಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಅಲ್ಲಿ ದೇವಸ್ಥಾನ ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು, ಪ್ಲಸ್ ಶಾರದಾ ದೇವಿ ದೇವಸ್ಥಾನ ಕೂಡ ಇದೆ. ತುಂಬ ಏನಂದರೆ ಅದ್ರದ್ದು ಕೆತ್ತನೆಗಳು, ದೇವಸ್ಥಾನದ ಒಳಗಡೆ ಇರೋಂಥ ಕೆತ್ತನೆಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅಷ್ಟು ನೋಡೋಕ್ಕೆ ಖುಷಿ ಆಗುತ್ತೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಆ ಕಡೆ ಶೃಂಗೇರಿ ಕಡೆಗೆ ಹೋದರೆ ಒಂದ್ಸರಿ ಹೋಗಿ ಬನ್ನಿ, ಅಂದರೆ ಅಲ್ಲಿ ಹರಿಹರಪುರ ಮಠಕ್ಕೆ ಹೋಗಿ ಬನ್ನಿ ಅಂತಲೇ ನಾನು ಹೇಳೋದು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಸೊ ಹಾಗಾಗಿ ಇಲ್ಲಿ ಉಳ್ಕೊಳ್ಳಿಕ್ಕೂ ಕೂಡ ಅಷ್ಟೇ ವ್ಯವ ರೂಮಿನ ವ್ಯವಸ್ಥೆ ಎಲ್ಲ ಇದೆ, ಚೆನ್ನಾಗಿದೆ ರೂಮ್ ಕೂಡ. ಆಮೇಲೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿನಿತ್ಯ ಸಂಜೆ ನಿಮಗೆ ಊಟದ ವ್ಯವಸ್ಥೆ ಇರುತ್ತೆ, ಸೊ ಶೃಂಗೇರಿ ಥರನೇ. ಸೊ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನಾವಂತೂ ಎಲ್ಲ ಪ್ರತಿಯೊಂದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ಕೊತ ಬಂದ್ವಿ. ಮತ್ತು ಹಬ್ಬದ ದಿನ ಆಗಿದ್ದ ಕಾರಣ ಅಲ್ಲಿ ಸಂಗೀತ ಕಚೇರಿ ಕೂಡ ನಡೀತಾ ಇತ್ತು. ಅಂದರೆ
ನೆಕ್ಸ್ಟ್ ನಾವಿನ್ನ ಬಂದ ಬರ್ಬೇಕು ಒಂದ್ಸರಿ.
ಹ್ಮ್.
ಮಿಸ್ಸಿಂಗ್.
ಆ ಮಾಸ್ಟರ್ ಅದನ್ನೇ ಹೇಳಿದ್ದು.
ಏನಂದರೆ ದೇವಸ್ಥಾನದೊಳಗೆ ನಮಗೆ ಫೋಟೋ ತೆಗಿಯೋಕ್ಕೆ ಪರ್ಮಿಷನ್ ಇರೋದಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಒಳಗಡೆ ಫೋಟೋ ತಕ್ಕೊಂಡಿಲ್ಲ. ದೇವಸ್ಥಾನ ನನ್ನ ಹತ್ರ ಲಾ ಹೊರಗಡೆಯಿಂದ ವೀಡಿಯೋ ಮಾಡಿರೋವಂಥದ್ದೊಂದು ಸ್ವಲ್ಪ ಇದೆ, ಕದ್ದು ಮುಚ್ಚಿ ವೀಡಿಯೋ ಮಾಡಿರೋದು ಸ್ವಲ್ಪ ಇದೆ, <laughs> ಅದನ್ನು ಹಾಕ್ತೀನಿ ನೋಡಿ ನಿಮಗೆ. ಆ್ಯಕ್ಚುಲಿ ಏನಂದರೆ ಒಳಗಡೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಪರ್ಮಿಷನ್ ಇಲ್ಲ. ಸೊ ನಾನು ಆಚೆಯಿಂದ ಮಾಡಿದ್ದೀನಿ, ಸ್ವಲ್ಪ ಗೊತ್ತಾಗ್ದಲೇ ಒಳಗಿರುವಾಗ್ಲೂ ಮಾಡಿದ್ದೀನಿ. ನೀವು ಸರಿಯಾಗಿ ನೋಡಿದರೆ ವಿಗ್ರಹದ ಮುಂದೆ ಒಂದು ನಾಮಚಿಹ್ನೆ ಇದೆ. ಆ್ಯಕ್ಚುಲಿ ಆ ನಾಮಚಿಹ್ನೆ ಕೆಳಗಡೆ ಇನ್ನೊಂದು ಗರ್ಭಗುಡಿ ಇದೆ. ದರ್ಶನಕ್ಕೆ ಅಂತೇಳಿ ನಾವು ಮುಂದೆ ಬಂದು ನಿಂತಾಗ ಮೇನು ಮೇ ಮೇಲಿರುವಂಥ ಗರ್ಭಗುಡಿಯ ಜೊತೆಗೆ, ಅಂದರೆ ಮೂರ್ತಿಯ ಜೊತೆಗೆ ಕೆಳಗಡೆ ಕೂಡ ಒಂದು ಏನು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಲ್ವಾ, ಸೊ ಅದು ಕೂಡ ಕಾಣಿಸುತ್ತೆ. ಆ ಥರ ಚೆನ್ನಾಗಿ ದೇವಸ್ಥಾನ ಕಟ್ಸಿದ್ದಾರೆ. ಸೊ ಡಿಫ್ರೆಂಟ್ ಆಗಿದೆ. ಸೊ ಇದಾಗಿತ್ತು ಹಬ್ಬದ ದಿನದ ಒಂದು ಜರ್ನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, thank you.